ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹನಗಂಡಿ ಗ್ರಾಮದ ಬೀರಸಿದ್ದೇಶ್ವರ ಜಾತ್ರೆ ನಿಮಿತ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಹಸಿರು ಹಬ್ಬ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಜಾತ್ರೆ ನಿಮಿತ್ತ ಸಾಂಪ್ರದಾಯಿಕ ಪಂದ್ಯಾವಳಿ ಟಗರಿನ ಕಾಳಗ ವಿಶೇಷವಾಗಿತ್ತು. ಪಕ್ಕದ ಜಿಲ್ಲೆಗಳಿಂದ ಟಗರುಗಳು ಆಗಮಿಸಿದ್ದವು ಮತ್ತು ತಡರಾತ್ರಿ ಆದರೂ ಅಕ್ಕಪಕ್ಕದ ಹಳ್ಳಿ ಹಳ್ಳಿಗಳಿಂದ ಹಾಗೂ ಮಹಾರಾಷ್ಟ್ರದ ಜನ ಕೂಡ ಬಂದು ಜಾತ್ರೆಯಲ್ಲಿ ಪಾಲ್ಗೊಂಡ್ರು.
ಏ ತಮ್ಮ, ಬಿಡುವಾರ ಇಬ್ಬರು ಮುಂದೆ ಬಿಡೋಣ. ಯಾರು ಹಾವು ಅಂತ ಮುಂದೆ ಇರೋಂಗಿಲ್ಲ. ಆ ಚೀಟಿಗೆ ಒಬ್ಬರು ಕರ್ಕೊಡ್ರಿ. ಕೈ ಬಿಡ, ಕೈ ಬಿಡ, ಕೈ ಬಿಡ, ಕೈ ಬಿಡ. ಏ ಅಜ್ಜಪ್ಪನ.
ಇನ್ನು ಈ ಸಂದರ್ಭದಲ್ಲಿ ಪೂಜಾರಿ ಬಾಗಪ್ಪ ಹನಗಂಡಿ, ಸಿದ್ದಪ್ಪ ದಂಡಿನವರ್, ಗ್ರಾಮದ ಗಣ್ಯರಾದ ಪ್ರಸನ್ನಕುಮಾರ್ ದೇಸಾಯಿ, ನೀಲೇಶ್ ದೇಸಾಯಿ, ಸಿದ್ದಪ್ಪ ಕೊಳ್ಳನವರ್, ಪರಸಪ್ಪ ದಂಡಿನವರ್, ಶ್ರೀಶೈಲ್ ಹಲಿಂಗಳಿ, ಮಂಜು ಅರಿನಾಡ್, ಸತ್ಯಪ್ಪ ನಾಯಕ್, ಕಲ್ಲಪ್ಪ ಕೊರೆನವರ್, ನಾಗಪ್ಪ ಬಿದ್ರಿ, ಬೀರಪ್ಪ ಬೆಳ್ಳುವರಿ, ಮಾರುತಿ ಕೊರೆನವರ್, ಸಿದ್ದಪ್ಪ ಬಿದರಿ ಇನ್ನು ಅನೇಕರು ಉಪಸ್ಥಿತರಿದ್ದರು. Uday Hosmani, KMM Kannada news, Banahatti.